ನಮಸ್ಕಾರ ವೀಕ್ಷಕರೇ, Om Shri Siddhi vinayak ಜ್ಯೋತಿಷ್ಯಾಲಯ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ ವೀಕ್ಷಕರೇ. ವೀಕ್ಷಕರೇ, ನಾನು ನಿಮ್ಮ ಪಂಡಿತ್ ಅಭಿನಂದನ್ ಭಟ್ ಗುರೂಜಿ ನಿಮ್ಮ ಮುಂದೆ ಮಾತನಾಡ್ತಿರೋದು. ವೀಕ್ಷಕರೇ, ಇವತ್ತು ಈ ಒಂದು ಸಂಚಿಕೆಯಲ್ಲಿ ನಿಮಗೆ ಏನಪ್ಪ ತಿಳಿಸ್ತಾ ಹೋಗ್ತೀನಿ ವೀಕ್ಷಕರೇ. ವೀಕ್ಷಕರೇ, ನಿಮ್ಮ ಜೀವನದಲ್ಲಿ ಹೌದಾ ನೀವು ಇಷ್ಟಪಟ್ಟವರು ನಿಮಗೆ ನಿಮ್ಮ ನಿಮ್ಮಂಥ ಮಾತು ಕೇಳ್ತಾ ಇಲ್ವಾ, ಅಂದರೆ ನಿಮ್ಮ ಹಾಗೆ ಅವ್ರು ಬರ್ತಾ ಇಲ್ವಾ, ಹೌದಾ? ನಿಮಗೆ ಎಷ್ಟೇ ಕಷ್ಟ ಕೊಟ್ಟರು ಒಟ್ಟಿನಲ್ಲಿ ನಿಮ್ಮ ಹತ್ರ ಅವ್ರು ಆಗ್ತಾ ಇಲ್ಲ, ಹೌದಾ? ನೀವು ಇಷ್ಟಪಟ್ಟವರು ನಿಮ್ಮಿಂದ ದೂರ ಆಗ್ತಾಯಿದ್ದಾರೆ, ಒಟ್ಟಿನಲ್ಲಿ ಹತ್ರ ಅಂದು ಬರ್ತಾ ಇಲ್ಲ. ಪುರುಷ ಆಗಿರ್ಬೋದು, ಸ್ತ್ರೀ ಸ್ತ್ರೀ ಆಗಿರ್ಬೋದು ವೀಕ್ಷಕರೇ, ಹೌದಾ? ಹಾಗೆಯೇ ಕೊನೆವರೆಗೂ ಇರ್ತೀನಿ ಅಂದ ಅಂದವರು ತಕ್ಷಣವೇ ಒಂದು ಕ್ಷಣಕ್ಕೆ ಬಿಟ್ಟು ಹೋಗ್ತಿದ್ದೀರಾ, ಮನೆಯವ್ರ ಮಾತು ಕೇಳಿ ಬೆ ಇದು ಹೋಗ್ತಿ ಬಿಟ್ಟು ಹೋಗ್ತಿದ್ದೀರಾ, ಹೌದಾ? ಇನ್ನೂ ವರಿ ಮಾಡ್ಕೋಬೇಡಿ ವೀಕ್ಷಕರೇ, ಹೌದಾ? ನಾನು ಹೇಳೋ ಈ ಒಂದು ಸಣ್ಣ ತಂತ್ರ ಮಾಡಿ ನೋಡಿ ವೀಕ್ಷಕರೇ. ಇಷ್ಟಪಟ್ಟರಾಗಿರ್ಬೋದು, ಹೌದಾ, ಶತ್ರುರಾಗಿರ್ಬೋದು, ಯಾರೇ ಆಗಿರಲಿ ವೀಕ್ಷಕರೇ, ತಕ್ಷಣ ನಿಮ್ಮ ಕೈಯಲ್ಲಿ ಅಥವಾ ನಿಮ್ಮಂತೆ ಆಗ್ತಾರೆ ವೀಕ್ಷಕರೇ. ನಿಮ್ಮ ಆಚೆನ ನಿಮ್ಮ ಆಚೆನಂತೆ ಅವ್ರು ಇರಬೇಕು ವೀಕ್ಷಕರೇ. ಆ ರೀತಿಯ ಒಂದು ಸಣ್ಣ ತಂತ್ರ ವೀಕ್ಷಕರೇ, ಹೌದಾ? ಏನಪ್ಪ ವೀಕ್ಷಕರೇ ಅಂದರೆ, ವೀಕ್ಷಕರೇ, ಹನ್ನೊಂದು ಲವಂಗದಿಂದ ಬಲಿಷ್ಠ ವಶೀಕರಣ, ನಿಮ್ಮ ಹಿಂದೆ ಹುಚ್ಚರಾಗಿ ಬರ್ತಾರೆ ವೀಕ್ಷಕರೇ. ವೀಕ್ಷಕರೇ, ಕೇವಲ ಹನ್ನೊಂದೇ ಲವಂಗ ವೀಕ್ಷಕರೇ, ಹೌದಾ? ಹನ್ನೊಂದು ಲವಂಗ ವೀಕ್ಷಕರೇ. ವೀಕ್ಷಕರೇ, ಹನ್ನೊಂದು ಲವಂಗ ನಿಮ್ಮ ಎಡಗೈಯಲ್ಲಿ ಇಟ್ಕೊಳ್ಳಿ ವೀಕ್ಷಕರೇ, ಹೌದಾ? ಎಡಗೈಯಲ್ಲಿ ಇಟ್ಕೊಳ್ಳಿ ಹನ್ನೊಂದು ಹನ್ನೊಂದು ಲವಂಗ, ಹೌದಾ? ನಿಮ್ಮ ಬಲಗೈಯಲ್ಲಿ ನೀವು ಯಾರನ್ನ ಪ್ರೀತಿ ಮಾಡ್ತೀರಾ, ಯಾರನ್ನ ದ್ವೇಷ ಮಾಡ್ತೀರಾ, ಅವ್ರ ಹೆಸರು ಬರೀಬೇಕು ವೀಕ್ಷಕರೇ, ಹೌದಾ? ಎಕ್ಸಾಂಪಲ್, ಸ್ತ್ರೀ ಆಗಿರ್ಬೋದು ಮಧು ಅಂತ ಇಟ್ಕೊಳ್ಳಿ, ಅಥವಾ ಪುರುಷ ಆಗಿರ್ಬೋದು, ಹೌದಾ, ಮಹೇಶ್ ಅಂತ ಇಟ್ಕೊಳ್ಳಿ, ಹೌದಾ? ನಾ ಹೇಳೋದು, ಹೌದಾ? ಇವರಿಬ್ಬರ ಹೆಸರನ್ನು ಬರ್ಕೋರಿ. ಎಡಗೈಯಲ್ಲಿ ಹನ್ನೊಂದು ಲವಂಗ, ಬಲಗೈಯಲ್ಲಿ ಹೆಸರು, ಹೌದಾ? ಬರೆದುಬಿಟ್ಟು ಒಂದು ಮಂತ್ರ ಇದೆ ವೀಕ್ಷಕರೇ, ಹೌದಾ? ನೀವು ಆ ಮಂತ್ರ ಎಲ್ಲಿ ಯಾವ ಜಾಗದಲ್ಲಿ ಕೂತ್ಕೊಂಡು ಮಾಡುವಾಗ ನಾನು ಹೇಳ್ತೀನಿ ವೀಕ್ಷಕರೇ, ಹೌದಾ? ವೀಕ್ಷಕರೇ, ಸೋಮವಾರ, ಹೌದಾ, ಒಂದು ಆಲದ ಮರದ ಕೆಳಗಡೆ ಕೂತ್ಕೋಬೇಕು ವೀಕ್ಷಕರೇ. ಸೋಮವಾರ ಆಲದ ಮರದ ಮರದ ಕೆಳಗಡೆ ಕೂತ್ಕೋಬೇಕು, ಹೌದಾ? ಸುಮಾರು ಒಂದು ಟೈಮ್ ವೀಕ್ಷಕರೇ, ರಾತ್ರಿ ಹತ್ತು ಹತ್ತುವರೆ ವೀಕ್ಷಕರೇ, ಅಂದರೆ ಹತ್ತು ಹತ್ತು ಮೂವತ್ತು ಗಂಟೆ, ಹೌದಾ? ಕೂತ್ಕೊಂಡ್ಬಿಟ್ಟು ಹನ್ನ ಕೈ ಕೈಯಲ್ಲಿ ಎಡಗೈಯಲ್ಲಿ ಹನ್ನೊಂದು ಲವಂಗ, ಬಲಗೈಯಲ್ಲಿ ಹೆಸರು, ಒಂದು ಮಂತ್ರ ವೀಕ್ಷಕರೇ. ಆ ಮಂತ್ರ ಯಾವುದಪ್ಪ ವೀಕ್ಷಕರೇ, ಓಂ ಅಷ್ಟಸಿದ್ಧಿ ಜನಸಿದ್ಧಿ ಶತ್ರುನಾಶ ವಶಂ ಪಟ್ ಸ್ವಾಹ. ಈ ಮಂತ್ರ ನೀವು ಇಪ್ಪತ್ತೊಂದು ಬಾರಿ ಪಠಣೆ ಮಾಡಬೇಕು ವೀಕ್ಷಕರೇ. ನಾನು ಹೇಳೋದು ಮಂತ್ರ ನಿಮಗೆ ಗೊತ್ತಾಗಿರ್ಬೋದು, ಗೊತ್ತಾಗಿಲ್ಲ ಅಂದರೆ ಇನ್ನೊಂದು ಸಲ ಅಲ್ಲಿ ವಿಡಿಯೋದಲ್ಲಿ ಹಿಂದೆ ಬರುತ್ತೆ, ಇನ್ ಇನ್ನು ತೆಗೆದು ನೋಡಿ, ಹೌದಾ? ಈ ಮಂತ್ರವನ್ನು ಇಪ್ಪತ್ತೊಂದು ಬಾರಿ ಹೇಳಿ ನೋಡಿ ವೀಕ್ಷಕರೇ. ತಕ್ಷಣ ಕೇವಲ ಮೂರೇ ದಿವಸದಲ್ಲಿ ನಿಮ್ಮಂತೆ ಆಗ್ತಾರೆ, ಅವರ ಗೊರೆ ಬರ್ತಾರೆ, ನೀವು ಹೇಳಿದ ಮಾತು ಕೇಳ್ತಾರೆ. ನೀವು ಬಾಂಧ ಬರಬೇಕು, ಹೋಗಬೇಕು, ಒಟ್ಟಿನಲ್ಲಿ ನೀವು ಹಾಕಿದರೆ ಅವು ದಾಟಬಾರ್ದು, ಹೌದಾ? ಆ ರೀತಿಯ ಒಂದು ಸಣ್ಣ ತಂತ್ರ ವೀಕ್ಷಕರೇ, ಮಾಡಿ ನೋಡಿ ವೀಕ್ಷಕರೇ, ಹೌದಾ? ವೀಕ್ಷಕರೇ, ನಿಮಗೇನಾದರೂ ಈ ಒಂದು ಸಣ್ಣ ತಂತ್ರ ಮಾಡೋಕ್ಕೆ ಸಾಧ್ಯ ಆಗಿಲ್ಲ ವೀಕ್ಷಕರೇ, ಹೌದಾ, ಏನು ವರಿ ಮಾಡ್ಕೋಬೇಡಿ. ಪಂಡಿತ್ ಅಭಿನಂದನ್ ಭಟ್ ಗುರುಜಿ, ಇದು mobile number nine double eight six five one nine four five zero. ಈ ನಂಬರ್ಗೆ ಕಾಲ್ ಮಾಡಿ ವೀಕ್ಷಕರೇ. ನಿಮ್ಮ ಜೀವನದಲ್ಲಿ ಯಾವುದೇ ಒಂದು ಗುಪ್ತ ಸಮಸ್ಯೆ ಇದ್ದರೂ, ಬೇಗನೆ ಫೋನಿನ ಮುಖಾಂತರ ಆಗಿರ್ಬೋದು ಅಥವಾ ನೇರವಾಗಿ ಭೇಟಿ ಆಗಿದ್ರೂ ಆಗಿರ್ಬೋದು, ಪರಿಹಾರ ಮಾಡ್ಕೊಳ್ಳಿ ವೀಕ್ಷಕರೇ. ಹೌದಾ ವೀಕ್ಷಕರೇ, ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳ ಅಂದರೆ ಹೋಗಿ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಬಾಕ್ಸಲ್ಲಿ ಹಾಕಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮಸ್ಕಾರ ವೀಕ್ಷಕರೇ, ಧನ್ಯವಾದಗಳು.